ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
आज पाँच मुहर्रम हुसैनी आलम आशूर खाना Mudgal को आना हुआ। उसके बहैसियत डिस्ट्रिक्ट वक्फ बोर्ड चेयरमैन यहाँ मैं हाजिर हुआ हूँ और साथ में जो हमारी हाल ही में नई कमेटी बनी है, जिसके सदर जनाब नईम साहब, हमारे सेक्रेटरी जुबैर पाशा और दीगर पूरी कमेटी, जैसा कि आप सब लोगों को मालूम है। यहाँ आने का अहम मकसद ये है कि तमाम चीज़ें मुहर्रम के जो भी रस्म व रिवाज है उसको पीसफुल तरीके से मनाया जाए और हर साल जैसा कि हमारे Mudgal के हुसैनी आलम आशूर खाने का एक इतिहास है, एक हिस्ट्री है, स्पेशली पूरे karnataka में अगर कहीं नंबर वन बहुत अच्छे तरीके से पीसफुल तरीके से जहाँ पे हर ज़ात के हर धर्म के लोग आके अपनी मन्नतें मांगते हैं और अब मन्नतें मांग के अपने जो भी है उसका फ़ायदा उठाते हैं। तो पूरे karnataka में ये हमारे Mudgal के आशूर खाने का इतिहास है कि बहुत अच्छे तरीके से अमन चैन शांति के साथ तमाम मामलात होते हैं, बल्कि उसके साथ साथ में इस जगह से, इस आशूर खाने से भाईचारगी और एक आपस में मिलजुल के रहने का भी एक पैगाम और एक मैसेज यहाँ से मिलता है। जैसा कि हम देख सकते हैं यहाँ पर हर धर्म के लोग बड़े मोहब्बत और बड़ी अकीदत से यहाँ पे आते हैं। तो हमारा यही कहना है कि आगे जो भी मुहर्रम के मामलात है, रस्म व रिवाज है, बहुत अच्छे तरीके से हमारे कमेटी के सदर मौजूद हैं और दीगर कमेटी के लोग मौजूद हैं, बहुत अच्छे तरीके से इंतजाम करिए पब्लिक के लिए और जो भी हर साल होता है कोशिश करिए और अच्छे से करने की, ठीक है। और लॉ एंड ऑर्डर का कोई मसला ना हो, सब पीसफुल तरीके से बहुत अच्छे से कर लेके जाइए। और मैं इतनी देर से यहाँ पे देख रहा हूँ, बहुत अच्छे तरीके से हो रहा है, यहाँ पे कोई मसला नहीं है, बहुत अच्छा हो रहा है। और फिर हम इंशाअल्लाह ताला नौ दस तारीख को हमारे कमेटी के अफराद हमारे को रिक्वेस्ट करेंगे आने के लिए, तो इंशाअल्लाह नौ दस तारीख को फिर मैं यहाँ रहूँगा और तमाम चीज़ों को हम बज़ाते खुद यहाँ पे देखेंगे।
ಐತಿಹಾಸಿಕ Mudgal ಪಟ್ಟಣದಲ್ಲಿ ಮೊಹರಂಮಿನ ವಿಶೇಷತೆ ಏನಂದ್ರೆ, ಒಂದನೇ ತಾರೀಕಿನಿಂದ ಅಂದ್ರೆ ಆ, ಏಳನೇ ತಾರೀಕು, ಸರ್ಕಾರಿ ಏಳನೇ ತಾರೀಕಿನಿಂದ ಈ ಮೊಹರಂಮಿನ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಮೊದಲನೇದಾಗಿ ಝಂಡಾ ಕಾರ್ಯಕ್ರಮ, ಚಂದ್ರ ಚಂದ್ರನ ದರ್ಶನ ಆದ ನಂತರ ಝಂಡಾ ಕಾರ್ಯಕ್ರಮ ನೆರವೇರಿತು. ಅದಾದ ನಂತರ ಎರಡನೇ ಎಂಟನೇ ತಾರೀಕು ಮೊಹರಂಮಿನ ಒಂದನೇ ತಾರೀಕು ಆಗುತ್ತೆ. ಅವತ್ತು ದೇವರನ್ನು ಪ್ರತಿಷ್ಠಾಪನೆ ಮಾಡುವಂತ ಕಾರ್ಯ ಇರುತ್ತದೆ. ಅದು ಆಯಿತು. ಅದಾದ ನಂತರ ಎರಡನೇ ತಾರೀಕಿಗೆ ಸಹ ದೇವರ ದರ್ಶನಕ್ಕೆ ಜನ ದೂರ ದೂರದಿಂದ ಬರೋದು ಪ್ರಾರಂಭ ಆಯಿತು. ಮತ್ತೆ ಮೂರನೇ ತಾರೀಕಿನಿಂದ ಹಿಡಿದು ಇವು ನಿನ್ನೆ ನಾಲ್ಕನೇ ತಾರೀಕಿನವರೆಗೆ ಮುಗಿದ ಹಾಗೂ ಇವತ್ತು ಐದನೇ ತಾರೀಕು, ಇದು ಮೂರು ದಿವಸದಲ್ಲಿ ಹೊರ ರಾಜ್ಯಗಳಿಂದ, ಹೊರ ಜಿಲ್ಲೆಗಳಿಂದ ಬೇರೆ ಬೇರೆ ಅನೇಕ ಗೋವಾ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ತಮಿಳುನಾಡು ಈ ರಾಜ್ಯಗಳಿಂದ ಸಹ ಭಕ್ತಾದಿಗಳು ತಮ್ಮ ತಮ್ಮ ದೇವರ ಆಲಂಗಳನ್ನು ತಗೊಂಡು ತೆಗೆದುಕೊಂಡು ಇಲ್ಲಿ ಐತಿಹಾಸಿಕ ಮುದ್ಗಲ್ ಪಟ್ಟಣದ ದೇವರ ಬಾವಿಯಲ್ಲಿ ತೊಳೆದುಕೊಂಡು ಇಲ್ಲಿ ದರ್ಗಾದಲ್ಲಿ ದರ್ಶನ ಮಾಡಿಕೊಂಡು ಬೆಳಿಗ್ಗೆ ಬೆಳಿಗ್ಗೆ ಹೋಗ್ತಾರೆ. ಇದಕ್ಕೆ ನಮ್ಮ ಆಶುರ್ಖಾನ ಕಮಿಟಿಯ ವತಿಯಿಂದ ಅನ್ನದಾಸೋಹ ಅನ್ನ ಅನ್ನದ ಅನ್ನಪ್ರಸಾದದ ಒಂದು ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇದರಲ್ಲಿ ಎರಡೂವರೆ ಕ್ವಿಂಟಲ್ ಸಿರಾ ಮಾಡಲಾಗಿತ್ತು. ಹಾಗೂ ಬೆಳಿಗ್ಗೆ ಹನ್ನೊಂದುವರೆಯಿಂದ ಪ್ರಾರಂಭವಾದ ವಾದಾಗ ಒಗ್ಗರಣೆ ಹಾಗೂ ಅದನ್ನ ಅದಾದ ನಂತರ ಪಲಾವು ಮತ್ತು ಬಗಾರ ರೈಸ್ ಹಾಗೂ ಸಾಂಬಾರ್ ವ್ಯವಸ್ಥೆ, ಅಂದ್ರೆ ಇಪ್ಪತ್ತು ಮೂರು ಕ್ವಿಂಟಲ್ ರೈಸ್ ಮಾಡಲಾಗಿತ್ತು. ಅದನ್ನು ಭಕ್ತಾದಿಗಳು ಎಲ್ಲ ಪ್ರಸಾದವನ್ನು ಚೆನ್ನಾಗಿ ಸ್ವೀಕರಿಸಿದ್ದಾರೆ. ನಿನ್ನೆ ಸಾಕಷ್ಟು ಭಕ್ತಾದಿಗಳು ಇಲ್ಲಿ ನೆರೆದಿದ್ರು. ಇವತ್ತು ಐದನೇ ದಿವಸ, ಮೊಹರಮಿನ ಐದನೇ ದಿವಸ ಇವತ್ತು ಒಂದು ಅಲಂ ಸವಾರಿ ಇರುತ್ತದೆ. ಅದರ ಜೊತೆಗೆ ಒಂದು ಝೇಲ ಕಾರ್ಯಕ್ರಮ, ಬೆಳ್ಳಿಯ ಒಂದು ಝೇಲವನ್ನು ಇಲ್ಲಿ ದ್ವಾರದ ಮುಂದೆ, ದರ್ಗಾದ ದ್ವಾರದ ಮುಂದೆ ಇವತ್ತು ರಾತ್ರಿ ನಾಲ್ಕು ಗಂಟೆಗೆ ಇರಿಸಲಾಗುವುದು. ಅದರ ಜೊತೆಗೆ ಇವತ್ತು ಸೇರಾ ಕಾರ್ಯಕ್ರಮ ಏನಿದೆ ನಾಲ್ಕು ಗಂಟೆಗೆ ಅದನ್ನು ಅದರ ಜೊತೆಗೆ ಆಗುತ್ತದೆ. ಇದಾದ ನಂತರ ನಾಳೆ ಆರನೇ ತಾರೀಕು ಅಬ್ಬಾಸಲ್ಲಿ ಸವಾರಿ ಇರುತ್ತದೆ. ಅದಾದ ನಂತರ ಏಳನೇ ತಾರೀಕು ಕಾಸಿಂ ಪೀರ ಸವಾರಿ ಇರ್ತದೆ. ಅದು ಸಹ ವೆಂಕಟರಾಯನ ಪೇಟೆಯಿಂದ ನಮ್ಮ ಕಿಲ್ಲಾ ಹಜರತ್ ಹುಸೇನಿ ಆಲಂ ದರ್ಗಾದವರೆಗೆ ಸವಾರಿ ಮಾಡಿ ಅವರು ನೆರವೇರಿಸ್ತಾರೆ. ಅದಾದ ನಂತರ ಮೊಹರಮಿನ ಎಂಟನೇ ದಿವಸ ಹಜರತ್ ಮೌಲಾಲಿ ಅವರ ಸವಾರಿ ಸಹ ಇಬ್ರಾಹಿಂಪುರ್ ನೀರ್ದೊಡ್ಡಿಯಿಂದ ನಮ್ಮ ಕಿಲ್ಲಾದವರೆಗೆ ಆಗ್ತದೆ. ಅದಾದ ನಂತರ ಒಂಬತ್ತನೇ ಮೊಹರಂ ಅವತ್ತು ಕತಲ್ ರಾತ್ರಿ ಅಂತೇಳಿ ಮೊದಲಿಂದ ಇಲ್ಲಿ ವಾಡಿಕೆಯಲ್ಲಿ ಇದೆ ಆ ಹೆಸರು ಹೇಳೋದು. ಇಲ್ಲಿ ಅವತ್ತು ಸಹ ಹಜರತ್ ಹುಸೇನಿ ಆಲಂ ಅವರ ಶಾಹಿ ಸವಾರಿ ಇರುತ್ತದೆ. ಮತ್ತು ಬೆಳಿಗ್ಗೆ ಆರು ಗಂಟೆಗೆ ಮೇಗಳಪೇಟೆಯ ಹಿರಿಯ ಅಣ್ಣ ಇವರ ಹುಸೇನಿ ಆಲಂ ಅವರ ಹಿರಿಯ ಅಣ್ಣ ಹಜರತ್ ಹಸನ್ ಆಲಂ ಅವರ ಸವಾರಿ ಅಲ್ಲಿ ಕೋಟೆಯ ಹೊರಗಡೆ ಈದ್ಗಾ ಈದ್ಗಾದ ಮುಂದೆ ನೆರವೇರುತ್ತದೆ. ಅದಾದ ನಂತರ ಹದಿನೇಳನೇ ತಾರೀಕು ಮೊಹರಂನ ದಫನ್, ಹತ್ತನೇ ದಿವಸ ದಫನ್ ಕಾರ್ಯಕ್ರಮ ಇರ್ತದೆ. ಅವತ್ತು ಎಲ್ಲಾ ಸವಾರಿಗಳು ಚೌಡಿಕಟ್ಟೆ ಹತ್ರ ಸೇರ್ಕೊಂಡು ಅದ್ದೂರಿಯಾಗಿ ಅಲ್ಲಿ ದಫನ್ ಸವಾರಿ ಆದ ನಂತರ ಕರ್ಬಲಾ ಮೈದಾನ ಹಳೆಪೇಟೆಗೆ ಎಲ್ಲಾ ದೇವರು ಅಲ್ಲೇ ಹೋಗಿ ಅಲ್ಲಿ ದಫನ್ ಮುಕ್ತಾಯ ಆಗ್ತದೆ. ಆ ಒಂದು ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮಕ್ಕೆ ನಮ್ಮ koppal ಹಾಗೂ ಬಾಗಲಕೋಟೆ ಜಿಲ್ಲೆ, koppal ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆಯ ಗಣ್ಯಾತಿ ಗಣ್ಯರು ಜನಪ್ರತಿನಿಧಿಗಳು, ಶಾಸಕರು, ಆದ್ಮೇಲೆ ಸಂಸದರು ಆ ಒಂದು ಕಾರ್ಯಕ್ರಮಕ್ಕೆ ಬರುವಂತಹದ್ದು ವೀಕ್ಷಣೆಗೆ ಬರ್ತಾರೆ. ಇದು ಇಷ್ಟು ನಮ್ಮ ಇದು ಮೊಹರಂ ಹಬ್ಬದ ಕಾರ್ಯಕ್ರಮ. ಇದರಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಇಡೀ ನಮ್ಮ ದಕ್ಷಿಣ ಭಾರತದಲ್ಲಿ ಅತಿ ಪ್ರಸಿದ್ಧ ಪಡೆದಿರ್ತಕ್ಕಂಥ ಈ ಒಂದು ಮೊಹರಂ ಮುಕ್ತಾಯ ಆಗ್ತದೆ. ಇದರಲ್ಲಿ ಈ ವರ್ಷ ನಮ್ಮ ಹಜರತ್ ಹುಸೇನ್ ಆಲಂ ಕಮಿಟಿ ಹೊಸದಾಗಿ ನೂತನವಾಗಿ ರಚನೆಯಾಗಿದೆ. ಅದು ಇವತ್ತು ಜೆಂಡಾ ಹೋಗುವಂತ ದಿವಸ ನಮಗೆ ಈ ಚಾರ್ಜ್ ಕೊಟ್ಟಿದ್ದಾರೆ. ಹಳೆ ಕಮಿಟಿಯವರು ಅದರ ಬಗ್ಗೆ ಏನು ಹಿಂದಿನ ಲೆಕ್ಕಪತ್ರ ಇನ್ನೂ ನಮ್ಗೆ ಕೊಟ್ಟಿರುವುದಿಲ್ಲ. ಇದು ಮೊಹರಂ ಆದ ನಂತರ ಅವರು ಮುಂದಿನ ಏನೇನು ಲೆಕ್ಕಪತ್ರ ಇದೆ ಅದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಸದ್ಯ ನಮ್ಮ ಹೊಸ ಕಮಿಟಿಯವರೇ ಖರ್ಚು ವೆಚ್ಚವನ್ನು ಭರಿಸಿ ನಾವು ಈಗ ಇದನ್ನು ಮಾಡ್ತಾ ಇದ್ದೇವೆ. ಮೊಹರಂ ಆದ ನಂತರ ಏನೇನು ಇಲ್ಲಿ ಕಾಣಿಕೆ ಬಂದಿದೆ ಏನೆಲ್ಲ ನಮಗೆ ಮಾಹಿತಿಯನ್ನು ನಾವು ಕೊಡ್ತೀವಿ. ನಾವು ಸಂಸದರಿಗೆ ಮಾಡಿದ್ದೀವಿ. ಶರಣ್ ಪ್ರಕಾಶ್ ಪಾಟೀಲ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅವ್ರಿಗೂ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಆಮೇಲೆ koppala ಜಿಲ್ಲೆಯವರು, ನಮ್ಮ ಇಲ್ಲಿ ರಾಯಚೂರು ಜಿಲ್ಲೆಯ ಹೆಚ್ಚಿನ ಸಂಖ್ಯೆಯ ಶಾಸಕರು, ಸಂಸದರು, ಮಾಜಿ ಶಾಸಕರು, ಮಾಜಿ ಸಂಸದರು ಎಲ್ಲರಿಗೆ ಆಹ್ವಾನ ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ದೊಡ್ಡನಗೌಡರು ಲೆಕ್ಕಿಯಾಳ ಅವರು ನಮ್ಮವರು ಹುನ್ಗೂರಿನಲ್ಲಿ ಶಾಸಕರಾಗಿದ್ದಕ್ಕಂಥವ್ರು, ಅವ್ರಿಗೂ ಸಹ ಎಲ್ಲರಿಗೂ ನಾವು ಆಮಂತ್ರಣ ಕೊಟ್ಟಿದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.